ರಾಸಾಯನಿಕ ಸಿಂಪಡಣೆಗೆ ಅಡಿಕೆ ತೋಟ ನಾಶ ಆಗಿದೆ. ಹತ್ತು ಎಕರೆಯಲ್ಲಿ ಬೆಳೆದಿದ್ದ ಅಡಿಕೆ ಸಂಪೂರ್ಣ ನಾಶವಾಗಿದೆ. ಹಾವೇರಿಯ ರಾಣೆಬೆನ್ನೂರಿನ ನದಿ ಹರಳಹಳ್ಳಿಯಲ್ಲಿ ನಡೆದಂತ ಘಟನೆ ಇದು. ದಾವಣಗೆರೆ ಮೂಲದ ಇಕೋ ಅಗ್ರಿ ಕಂಪನಿಯಿಂದ ಆದಂತ ಮೋಸ. ರಾಸಾಯನಿಕ ಸಿಂಪಡಿಸಿದ್ದಕ್ಕೆ ಅಡಿಕೆ ಮತ್ತು ಬಾಳೆ ಒಣಗೋಗಿದೆ. ಹರಳಹಳ್ಳಿ ಗ್ರಾಮದ ಮೃತ್ಯುಂಜಯ ಅಕ್ಕಿ ಅನ್ನೋರ ತೋಟ ಇದು. ಐವತ್ತು ಲಕ್ಷ ಖರ್ಚು ಮಾಡಿ ಹತ್ತು ಎಕರೆ ಅಡಿಕೆ ಬಾಳೆ ಬೆಳೆದಿದ್ದ ರೈತ ರೋಗ ಬರದಂತೆ ಪೋಷಕಾಂಶಯುಕ್ತ ರಾಸಾಯನಿಕವನ್ನ ಕಂಪನಿ ನೀಡಿತ್ತು. ಸಿಂಪಡಿಸಿದ ಕೆಲವೇ ದಿನದಲ್ಲಿ ಅಡಿಕೆ ಗಿಡ ಒಣಗಿ ಕಪ್ಪಾಗಿದೆ.
ನಾನೀಗ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ನದಿ ಹರಳಳ್ಳಿ ಅನ್ನುವಂಥ ಗ್ರಾಮದಲ್ಲಿದ್ದೀನಿ. ಆ ಗ್ರಾಮದ ಮೃತ್ಯುಂಜಯ್ ಅನ್ನುವಂಥ ಒಬ್ಬ ರೈತ ಏನಿದ್ದಾರೆ, ದಾವಣಗೆರೆಯಲ್ಲಿ ಕಂಪನಿಯೊಂದರ ಔಷಧಿಗಳನ್ನು ತೆಗೆದುಕೊಂಡು ಬಂದು ತಮ್ಮ ಅಡಿಕೆ ಹೊಲಕ್ಕೆ, ಅಡಿಕೆ ಗಿಡಗಳಿಗೆ ಸಿಂಪಡಣೆ ಮಾಡಿರ್ತಾರೆ. ಆದರೆ ಸಿಂಪಡಣೆ ಮಾಡಿದ ಕೆಲವೇ ದಿನಗಳಲ್ಲಿ ಆ ಅಡಿಕೆ ಗಿಡಗಳು ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಒಂದಲ್ಲ ಎರಡಲ್ಲ ಹತ್ತು ಎಕರೆ ಅಡಿಕೆ ಗಿಡಗಳನ್ನು ಬೆಳೆಸಿದ್ರು, ಜೊತೆಗೆ ಬಾಳೆ ಗಿಡಗಳನ್ನು ಕೂಡ ಬೆಳೆಸಿದ್ರು. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಈ ಗಿಡ ಒಣಗಿ ಹೋಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ದೀನಿ. ಇದು ಒಂದು ಗಿಡ ಅಲ್ಲ, ಹತ್ತು ಎಕರೆಯಲ್ಲಿ ಬೆಳೆದಂತಹ ಅಡಿಕೆ ಗಿಡಗಳೇನಿದೆ ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಅಡಿಕೆ ಗಿಡಗಳು, ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಸಂಪೂರ್ಣವಾಗಿ ಒಣಗೋಗಿದೆ. ಈಗ ಮಕ್ಕಳಂತೆ ಜೋಪಾನ ಮಾಡಿ ಸಸಿಗಳನ್ನು ತಂದು ನೆಟ್ಟು ಆ ಅಡಿಕೆ ಗಿಡಗಳನ್ನು ರೈತರು ಜೋಪಾನ ಮಾಡಿರ್ತಾರೆ. ಇಳುವರಿ ಬರುವಂತಹ ನಿರೀಕ್ಷೆಗಳಿರುತ್ತೆ. ಏಳರಿಂದ ಎಂಟು ವರ್ಷ ಕಾಯಬೇಕು ಅಡಿಕೆ ಫಸಲು ಬರಲಿಕ್ಕೆ. ಮಿಸ್ಗೈಡ್ ಮಾಡಿ ರೈತರಿಗೆ ಅಂಗಡಿಯವರು ಕೊಟ್ಟಿರೋ ಕಾರಣದಿಂದಾಗಿ ಇವತ್ತು ಸಂಪೂರ್ಣವಾಗಿ ಅಡಿಕೆ ಹೊಲ ಏನಿದೆ ಸಂಪೂರ್ಣವಾಗಿ ಒಣಗೋಗಿದೆ. ನಮ್ಮ ಜೊತೆ ಆ ರೈತರಿದ್ದಾರೆ, ನೊಂದಂಥ ರೈತರು. ಅವ್ರನ್ನ ನಾನು ಮಾತನಾಡಿಸ್ತೀನಿ. ಎಷ್ಟು ದಿನಗಳ ಹಿಂದೆ ಹೊಡೆದಿದ್ರು ಏನು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಕೇಳ್ತೀನಿ. ಮೃತ್ಯುಂಜಯ್ ಅವರೇ, ನೀವು ಎಲ್ಲಿ ತೊಗೊಂಬಂದಿದ್ರಿ ಇದನ್ನ ಮತ್ತು ಏನು ಸಮಸ್ಯೆ ಆಯ್ತು ನಿಮಗೆ ಇದು ಅಂತ?
ಫೀಲ್ಡ್ ಆಫೀಸರ್ ಸರ್, ದಾವಣಗೆರೆ ರಿಕಾ ಅಂಗಡಿಯವ್ರು ಸರ.
ಹ್ಞೂ
ಇಲ್ಲಿಗೆ ಬಂದು ಫೀಲ್ಡ್ ವಿಸಿಟ್ ಮಾಡಿ ಔಷಧಿ ಕೊಟ್ಟು ಹೋಕ್ಕಾರ ಸರ.
ಹ್ಞೂ
ಇಷ್ಟಿಷ್ಟು ಡೋಸ್ ಹಾಕ್ಬೇಕು, ಇಷ್ಟಿಷ್ಟು ಬಿಡ್ಬೇಕು ಅಂತಂದು ಹೇಳ್ತಾರೆ ಸರ್. ಅದ್ರ ಪ್ರಕಾರ ನಾವು ಔಷಧಿ ಹೊಡೆದಿದ್ದು ಸರ್.
ಔಷಧಿ ಹೊಡೆದ್ರಿ?
ಹೌದು ಸರ್.
ಔಷಧಿ ಹೊಡೆದಾದ ನಂತರ ಏನಾಯ್ತು ಇದೆಲ್ಲ ಅಂತ?
ಇದು ಔಷಧಿ ಹೊಡೆದಾದ್ಮೇಲೆ ಸಂಪೂರ್ಣ ಎಲ್ಲ ಒಣಗಿ ಸರ್ ಸತ್ತು ಹೋಗೈತಿ ಸರ್.
ಇದೆಲ್ಲ
ಒತ್ತಟ್ಟಿದ್ದೆ ಸರ್, ಹತ್ತು ಎಕರೆ ಹೊಲ ಸರ. ಆ ಥರ ಬಾಳೆ ಆ ಥರ ಎಲ್ಲ ಸತ್ತು ಬೀಳ್ತಾ ಇತ್ತು ಸರ.
ಹ್ಞೂ
ಆ ಕಡೆ ಎಲ್ಲ ಬಿದ್ದು ಬಿದ್ದು ಹೋಗ್ತಾ ಇತ್ತು ಸರ. ಈಗೆಲ್ಲ ಹಿಂಗೆ ಸಂಪೂರ್ಣ ಒಣಗಿ ಹೋಗೈತೆ ಸರ. ಹಿಂಗೆ ಸುಳಿ ಜಗ್ಗಿದ್ರೆ ಇದು ಇದು ಅಷ್ಟು ಹಿಂಗೆ ಹಿಂಗೆ ಕೈಯ ಬಂದು ಎಲ್ಲ ಸರ್ವನಾಶ ಆಗೈತಿ ಸರ್ ಹೊಲ ಎಲ್ಲ.
ಎಷ್ಟು ಖರ್ಚು ಮಾಡಿದ್ರಿ ಎಲ್ಲ?
ಇದಕ್ಕೇನಿಲ್ಲ ಅಂದ್ರೆ ಸರ ಹೆಚ್ಚು ಕಮ್ಮಿ ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀನಿ ಸರ್.
ಅರವತ್ತರಿಂದ ಎಪ್ಪತ್ತು ಲಕ್ಷ.
ಎಪ್ಪತ್ತು ಲಕ್ಷ ಹತ್ತು ಎಕರೆ ಹೊಲ ಸರ್.
ಮತ್ತು ಹಿಂಗೆ ಹಿಂಗಾಗ್ಬಿಟ್ರೆ ಹೆಂಗೆ ಅಂತ ರೈತರದ್ದು?
ಬಾಳೆ ಏನಿಲ್ಲ ಸರ್, ವಿಷ ಕುಡಿಯೋದಷ್ಟೇ. ಈಗ ನೀವೆಲ್ಲ ಓದ್ಬಿಟ್ಲೆ ಈಗ ನಾನು ಕದ ಹಾಕ್ಯಂದು ವಿಷ ಕುಡಿಯೋದು ಒಂದೇ ಬಾಕಿ ಸರ್, ಬೇರೆ ಏನಿಲ್ಲ ಸರ್.
ಅಲ್ಲ, ಏನು ಮಿಸ್ಗೈಡ್ ಮಾಡಿದ್ರೆ ನಿಮ್ಗೆ, ದಾರಿ ತಪ್ಪಿಸಿದ್ರ ಅಂತವ್ರು?
ಹೌದು ಸರ್, ಹೌದು ಸರ್. ಈಗ ಮಿಸ್ಗೈಡ್ ಅಂದ್ರೆ ಸರ್ ಅವ್ರಿಗೆ ಓದಕ್ಕೆ ಬರ್ಯಕ್ಕೆ ಬರ್ಲಿಲ್ದಾರನ, ಅವ್ರನ್ನೇನೋ ನಾಲೆಡ್ಜ್ ಇಲ್ದಾರನ ಕೆಲ್ಸಕ್ಕೆ ಇಟ್ಕೊಂಡಾರ ಸರ. ಅವರು ಮಿಸ್ಗೈಡ್ ಮಾಡಿ ಔಷಧಿ ಕೊಟ್ಟು ಹೋದ್ರು ಸರ. ಇದು ಒಡೆ ಅಂದದ್ದು ನಾನು ಒಡೆದು ಸರ, ಎತ್ತಿಡು ಅಂದದ್ದು ಎತ್ತಿಟ್ಟು ಸರ್.
ಎತ್ತಿಟ್ರಿ.
ಹೌದು ಸರ್.
ಓಕೆ, ಯಾವ್ಯಾವ ಔಷಧಿ ತೋರಿಸಿ ಸ್ವಲ್ಪ ನಮಗೆ.
ಹೌದು ಸರ್. ಇದು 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 ಯಾವ್ದು ಅನ್ನೋದು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಇವು ಒಡೆ ಅಂತಂದು ಹೇಳಿದೆವು ಸರ್, ಇವು ಅಷ್ಟು ಹೌದು.
ನೋಡಿ, ಇದು ರಿನೋ ಅಂತ, ಆಮೇಲೆ ಇಲ್ಲಿ ಕ್ಯೂಬ್ಯಾಕ್ಸ್ ಪವರ್ ಅಂತಿದೆ, ಈ ರಿನೋ ಅಂತಿದೆ, ಮೈನೆಕ್ಸ್ ಎಸ್ ಸಿ ಅಂತಿದೆ.
ಹ್ಞೂ ಸರ್, ಹ್ಞೂ ಸರ್.
ಇದೆಲ್ಲ ಔಷಧಿಗಳನ್ನು ತಗೊಂಬಂದು ಇನ್ನೊಂದು ಬಹಳ ಆಘಾತಕಾರಿ ವಿಚಾರ ಅಂತ ಹೇಳಿದ್ರೆ, ಅದು ಎಲ್ಲೆಲ್ಲಿ ಸ್ಪ್ರೇ ಆಗಿದೆಯಲ್ಲ ಅಲ್ಲೆಲ್ಲವೂ ಕೂಡ ಒಣಗೋಗಿದೆ, ಹುಲ್ಲು ಸಹಿತ ಒಣಗೋಗಿದೆ.
ಇವನ್ನೆಲ್ಲ ಒಡೆ.
ಇಲ್ಲಿ ನಾನು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಕಡೆ ಬಾಳೆ ದಿಂಡುಗಳನ್ನ ನೀವು ಗಮನಿಸಬಹುದು. ಇಲ್ಲಿ ಫಸಲು ಬಂದಿದೆ, ಅಲ್ಲಿ ನೋಡಿ ಆ ಬಾಳೆ ಕೂಡ ಯಾವ ರೀತಿ ಒಣಗ್ತಾ ಇದೆ ಅನ್ನೋದನ್ನ ಕಾಣ್ಬೋದು ನೀವು. ಅಂದರೆ ಆ ಸ್ಪ್ರೇ ಎಲ್ಲೆಲ್ಲಿ ಅದು ಸಿಂಪಡಣೆ ಆಗಿದೆ ಅದು ಸಂಪೂರ್ಣವಾಗಿ ಒಣಗ್ತಾ ಇದೆ. ಬಾಳೆ ಗಿಡಗಳಿಗೂ ಕೂಡ ಅದರ ನಕಾರಾತ್ಮಕ ಪರಿಣಾಮಗಳು ತಟ್ಟಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ರಾಜೇಶ್ ಜೊತೆ ಪವನ್, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಹಾವೇರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.